ನೋಡ್ರಿ, ನಮ್ದು ಆದಂಗ ಬೇರೆ ಹೆಣ್ಮಕ್ಳದ್ ಆಗ್ಬಾರ್ದು. ಈಗ ಇಬ್ರು ಅಕ್ಕನ್ ಕಳ್ಕೊಂಡಿವಿ, ಇನ್ನೊಬ್ರದ್ ಆಗ್ಬಾರ್ದು. ಅವ ಸಿಗ್ಬೇಕು, ಅವ್ನಿಗೆ ಶಿಕ್ಷೆ ಕೊಟ್ಟಿದ್ದ ರೂಪದಲ್ಲೇ ಕೊಡ್ಬೇಕು. ಇಬ್ರನ್ನು ಕೊಲ್ಬೇಕು, ಅಲ್ಲೇ ಚೆನ್ನಮ್ಮ ಸರ್ಕಲ್ದಾಗ ಕೊಲ್ಬೇಕು. ನಮ್ ಕೈಯಾಗ ಕೊಡ್ರಿ, ನನ್ ಕೈಯಾಗ ಕೊಡ್ರಿ, ನನ್ ಕೇಸ್ ಬರ್ಲಿ, ನಮ್ಮ ಅಕ್ಕನ್ ಸಾವಿಗೆ ಕಾರಣ ಹುಡುಕೇ ಹುಡುಕ್ತೀನಿ. ನನ್ನ ಮ್ಯಾಗ ಕೇಸ್ ಆಗ್ಲಿ, ನನ್ ಜೀವನ ಹಾಳಾದ್ರೂ ಪರವಾಗಿಲ್ಲ, ಅವನು ಸಾಶೆ ಜೈಲಿಗೆ ಹೋಗ್ತೀನಿ. ನೀವು ನ್ಯಾಯ ಕೊಡೋ ಮಟ್ಟ ಅಷ್ಟೇ, ಕೊಡ್ಲಿಲ್ಲ ಅಂದ್ರೆ ವಿಷ ತಗೊಂಡ್ ಸತ್ ಬಿಡ್ತೀವಿ ಅಷ್ಟೇ.
ಇದಕ್ಕಿಂತ ಮುಂಚೆ ಪೊಲೀಸರಿಗೆ ತಿಳಿಸಿದ್ರು ಕ್ರಮ ತಗೊಳ್ಳಿಲ್ಲ.
ತೋಳಿಲ್ಲ ರೀ ಅವ್ರ. ಮೂಢ ನಂಬಿಕೆ ಅಂದ್ರ ಈಗ ಅವ್ರ ಮನೆಗೆ ಇನ್ನವ್ರ ಹೆಣ್ಮಕ್ಳು ಇದಾರ ಇಲ್ರಿ. ಈಗ ನಮ್ಮ ಅಕ್ಕ ಇಲ್ಲಿ ಸತ್ ಬಿದ್ದಾಳ, ಓಣ್ಯಾಗಿನವ್ರು ಯಾರು ಬಂದು ನೋಡಿಲ್ಲ. ಇವ್ರು ಹೋಗ್ ಕಂಪ್ಲೇಂಟ್ ಕೊಟ್ರುನು ಮೂಢ ನಂಬಿಕೆ ಹೋಗಂತಂದ್ರ, ಈಗ ಸತ್ತಾಲ ಅದು ಮೂಢ ನಂಬಿಕೆ ಏನ್ ಕರ್ಕೊಂಬರ್ರಿ ಅಂತ ಹೇಳ್ರಿ, ಕರ್ಕೊಂಬಂದ್ ಬಿಡ ಅಂತ ಹೇಳ್ರಿ ನಮ್ಮ ಅಕ್ಕನ್. ಈಗ ಎಲ್ಲಾರು ರೊಕ್ಕ ಕೊಡಕ್ ಬರ್ತಾರ, 1 ಲಕ್ಷ, 2 ಲಕ್ಷ, 10,000, 20,000 ಬರ್ತಾರಲ್ಲ, ಅಂತ ದೊಡ್ಡ ಬಂಗಾರನ ಕಳ್ಕೊಂಡಿವಿ. ಆ ರೊಕ್ಕ ತಗೊಂಡ್ ಏನ್ ಮಾಡ್ಬೇಕು ಹೇಳ್ರಿ ನಾವು? ಅಕ್ಕಿ ಇದ್ಲ ಅಂದ್ರ ಅದಕ್ಕಿಂತ ರೊಕ್ಕ ಅಷ್ಟು ದುಡಿತಿದ್ಲು, ಅಂತ ಜೀವನ ಕಳ್ಕೊಂಡಿವ್. ರೊಕ್ಕ ತಗೊಂಡ್ ಏನ್ ಮಾಡ್ಬೇಕು? ನಾವ್ ಏನು ಕೇಳತ್ತಿಲ್ಲ. ನೀವ್ ಅಗ್ಲೆ ಮುಗ್ಲೆ ಕೇಳಿದ್ರು ಇದೆ ಚೆನ್ನಮ್ಮ ಸರ್ಕಲ್ ಕರ್ಕೊಂಬರ್ರಿ, ಅವ ಸಿಕ್ರ ಕರ್ಕೊಂಬರ್ರಿ. ನಿಮ್ಗ್ ಆಗ್ಲಿಲ್ಲ ಅಂದ್ರೆ ಹುಬ್ಳಿ ಮಂದಿ ಹೊಡೆದು ಸಾಯಿಸ್ತಾರ. ಅವ್ರಿಗೆ ಪೊಲೀಸರಿಗೆ ಆಗ್ಲಿಲ್ಲ ಅಂದ್ರೆ ಹುಬ್ಳಿ ಮಂದಿ ಹೊಡೆದು ಸಾಯಿಸ್ತಾರ. ಪೊಲೀಸರು ರೊಕ್ಕ ಇದ್ದವ್ರು ನೋಡ್ತಾರ್ರಿ. ಅವ ಒಂದ್ 10,000 ರೂಪಾಯಿ, 20,000 ರೂಪಾಯಿ ಕೊಟ್ರ ಮುಗಿದೋತ, ಅವ್ನಿಗೆ ಬಿಟ್ಬಿಡ್ತಾರ. ಹೆಣ್ಣಿಗ್ ನ್ಯಾಯ ಎಲ್ಲೈತ್ರಿ? ಹೆಣ್ಮಕ್ಳು ಹೆಂಗ್ ಓಡಾಡ್ಬೇಕು? ರೋಡ್ನಾಗ ಹೆಂಗ್ ಓಡಾಡ್ಬೇಕು? ದುಡಿಬೇಕು ಹೆಂಗ? ಗಂಡ ನೆಟ್ಗಿಲ್ಲ, ಚಲೋ ಇಲ್ಲ ಅಂದ್ರ ದುಡಿಬೇಕು ಹೆಂಗ ಅವ್ರು? ರೋಡ್ ಈಗ ಮನ್ಯಾಗ ಆತು, ನಾಳೆ ರೋಡ್ನಾಗ ಆಗ್ತೈತಿ, ನಾಳೆ ಓಣ್ಯಾಗ ಹಾಕ್ತಾರ. ಅಲ್ಲಿ ಮಟ ಸುಮ್ನಿರ್ತೀರಿ? ಅದ ಒಂದ ಕೇಳೋದ್, ಅವ ಸಿಗ್ಬೇಕಷ್ಟೇ ಸಾಕು. ನಮ್ಗೆ ಯಾವ ರೊಕ್ಕ ಬೇಡ, ಯಾವ ರೂಪಾಯಿ ಬೇಡ, ನಾವ್ ದುಡ್ಕೊಂಡ್ ತಿಂತೀವಿ. ಅವ ಸಿಗ್ಲಿಲ್ಲ ವಿಷ ತಗೊಂಡ್ ಸಾಯ್ತೀವಿ. ನಮ್ 4 ಮಂದಿ ಸಾವಿಗೆರ ಬೆಲೆ ಕೊಡ್ತಾರಿಲ್ಲ ನೋಡ್ತೀನಿ ಸರ್ಕಾರ. ಅಷ್ಟೇ ಅಷ್ಟೇ ಮಾತಾಡೋದು, ಅವ ಸಿಗ್ಬೇಕಷ್ಟೇ.